Uncle, Rudra uncle.
ಯಾರು?
ಅಂಬಿಕಾ! ನಾನು ಬಂದಿದ್ದು ರುದ್ರ ಅಂಕಲ್ ಮನೆಗೆ, ಆದ್ರೆ ಇವಳ್ಯಾಕಿಲ್ಲಿ?
ನೀನಾ? ನೀನೇಕೋ ಬಂದೆ ಇಲ್ಲಿಗೆ? ನನ್ನ ಮನೆಗೆ ಯಾರಾದ್ರೂ ಅತಿಥಿಗಳು ಬಂದಿರ್ಬೋದು ಅಂತ ಬಂದು ಬಾಗಿಲು ತೆರೆದೆ. ಆದ್ರೆ ನನ್ನ ಮನೆಗೆ ಬಂದಿರೋದು ಬೆನ್ನ ಹತ್ತಿದ ಬೇತಾಳದ ಭೂತ ಅಂತ ನನಗೆ ಗೊತ್ತಿರ್ಲಿಲ್ಲ. ಕರೆಯದವರ ಮನೆಗೆ ಬರೋದಕ್ಕೆ ನಾಚಿಕಾಗೋದಿಲ್ವ ನಿನಗೆ?
ಏ, ನನಗೂ ಗೊತ್ತೈತೆ. ಕರೆಯದೆ ಬರುವವರನ್ನು, ಬರೆಯದೆ ಓದುವವರನ್ನು, ಬರಿಗಾಲಿನಿಂದ ನಡೆಯುವವರನ್ನು ಕರೆದ ಹರಕ ಕಾಲ ಮರಿಲೆ ಹೊಡೆ ಅಂದ ಸರ್ವಜ್ಞ. ಆದ್ರೆ ಏನ್ ಮಾಡ್ಲಿ, ನಾನ್ಯಾರಂತ ನಿನಗ್ ಗೊತ್ತಿಲ್ವಲ್ಲ. ಒಂದ್ ವೇಳೆ ನಾನ್ಯಾರಂತ ನಿನಗೇನಾದ್ರೂ ಗೊತ್ತಾಗಿದ್ರೆ ನಾನು ಬರುವ ದಾರಿಗೆ ಹೂವಿನ ಹಾಸಿಗೆಯನ್ನ ಹಾಸ್ತಾ ಇದ್ದೆ ನೀನು.
ಹೌದಾ? ಯಾರ್ ನೀನು?
ನಿನ್ನ ತಂದೆ ಬೆಟ್ಟ ಪದನಿಯ ಮನೆಯಲ್ಲಿ ಜೀತದಾಳಿಗೆ ದುಡಿತಾ ಇದ್ದಾನಲ್ಲ ರುದ್ರ, ಆ ಬೆಟ್ಟ ಪದನಿ ಏಕೈಕ ಸುಪುತ್ರ ಮಹಾಂತೇಶ.
ಏನು, ನೀನು ಬೆಟ್ಟಪದನಿಗಳ ಮಗಾನ?
ಯಾಕೆ ಆಕಾಶ ಕಳಚಿ ಮೈ ಮೇಲೆ ಬಿತ್ತ, ಭೂಮಿ ಕುಶದಂಗಾಯ್ತಾ, ರಕ್ತ ಹೆಪ್ಪಗಟ್ಟಿರ್ಬೇಕಲ್ಲ.
ಇಲ್ಲ, ಇದ್ಯಾವುದೂ ಆಗ್ಲಿಲ್ಲ.
ಮತ್ತೇನಾಯ್ತು?
ತುಂಬಾನೇ ಆಶ್ಚರ್ಯವಾಗ್ತಾ ಇದೆ.
ಯಾಕೆ
ಸಾವಿರಾರು ಜನರಿಗೆ ಪಾಠ ಹೇಳುವ ಮಠದಲ್ಲಿ ಒಂದು ಒಳ್ಳೆಯ ಗಿಳಿ ಹುಟ್ಟುವ ಬದಲು ಹೇಸಿಗೆ ಕಂಡಲ್ಲಿ ಬಾಯಿ ಹಾಕುವ ನಾಯಿ ಹುಟ್ಟಿದೆಯಲ್ಲ.
ಅಂಬಿ, ಮಾತಿಗೆ ಮಾತು ಬೆಳೆಸಿ ನನ್ನ ಪಿತ್ತಾನ ಇನ್ನಷ್ಟು ನೆತ್ತಿಗೇರಿಸ್ಬೇಡ. ಸುಮ್ಮನೆ ಬಂದು ನನ್ನ ಆಗಬೇಕಷ್ಟ.
ನಾನು ನಿನ್ನವಳಾಗ್ಬೇಕು.
ಹ್ಮ್
ಆಯ್ತು, ಆದ್ರೆ ನನ್ನ ಪ್ರಶ್ನೆ ಇದೆ, ಉತ್ತರ ಹೇಳ್ತೀಯ?
ನೀನೇ ನನ್ನ ಕೆಕ್ಕೆಂದ್ರ ಒಂದೇಕ ಹನ್ನೊಂದು ಕೇಳ.
ಮನುಷ್ಯ ಅತಿಯಾಗಿ ಹೊಟ್ಟೆ ಹಸಿದ್ರೆ ಹೊಟ್ಟೆಗೆ ಏನ್ ತಿಂತಾನೆ?
ಎಗ್ ರೈಸ್, ರೊಟ್ಟಿ, ಚಪಾತಿ, ಅನ್ನ ತಿಂತಾನ.
ಹೌದಾ? ಅನ್ನನೇ ಯಾಕೆ ತಿನ್ಬೇಕು? ಅನ್ನದ ಬದ್ಲಿ ಸಾಗಣಿ ತಿಂದ್ರೆ ಏನಾಗುತ್ತೆ?
ಅಂಬೆ, ಅನ್ನ ತಿನ್ನೋ ಬಾಯಿಂದ ಯಾವನಾದ್ರೂ ಸಗಣಿ ತಿಂತಾನೇನಲೇ?
ಮೊಸಳೆ ಬಾಯಿ, ನೀನ್ ಮಾಡಕ್ ಬಂದ್ರೆ ಕೆಲ್ಸ ಏನು?
ಏನು?
ಸಾಗಣಿ ತಿನ್ನೋ ಕೆಲ್ಸಾನೇ. ಯಾವತ್ತು ಆ ಬ್ರಹ್ಮ ಒಂದು ಹೆಣ್ಣನ್ನ ಈ ಭೂಮಿಗೆ ಸೃಷ್ಟಿ ಮಾಡಿದ್ನೋ ಆವತ್ತೇ ಅವಳಿಗೊಬ್ಬ ಜೊತೆಗಾರ ಅಂತ ಒಂದು ಗಂಡನ ಕೂಡ ಸೃಷ್ಟಿ ಮಾಡಿದ್ದಾನಂತೆ. ಅದಕ್ಕೆ ಹೇಳ್ತಾರೆ ಗಂಡ ಹೆಂಡತಿಯರ ಸಂಬಂಧ ಅಂತ. ಅದನ್ನ ಮೀರಿ ಪರ ಹೆಣ್ಣಿನ ಮೇಲೆ ಕಣ್ಣು ಹಾಕೋದು ಒಂದೇ, ಹೇಸಿಗೆ ಕಂಡಲ್ಲಿ ಬಾಯ್ ಹಾಕೋ ನಾಯಿ ಜಾತಿಗೆ ಸೇರೋದು ಒಂದೇ.
ನಾ ಮೂರು ಪುಟ್ಟಿ ಹಸಿ ಹೇಸಿಗೆ ತಿನ್ನಾಕ ಬಂದನಂತ ತಿಳ್ಕೊ.
ಥೂ, ನಿನ್ನ ನಿನ್ನಂತ ಮೂರು ಬಿಟ್ಟವರು
ಊರಿಗೆ ದೊಡ್ಡವರು. ಅಂಬಿ, ಇದು ನಿನ್ನ ಕೊನೆ ನಿರ್ಧಾರನ?
ಹೌದು.
ಹಾಗಾದ್ರೆ ನಂದೊಂದು ನಿರ್ಧಾರ ಕೇಳಿಸ್ಕೋ.
ಹೇಳು.
ನನ್ನ ಕೈಗೆ ಸಿಗದ ಹೆಣ್ಣು ಪ್ರಪಂಚದ ಯಾವ ಗಂಡಿಗೂ ದಕ್ಕೋದಕ್ಕೆ ನಾನು ಬಿಡೋದಿಲ್ಲ. ಈಗ ನೀ ನನ್ನ ಹಾಕಬೇಕು ಒಂದು, ಇಲ್ಲ ನಿನ್ನ ಹೆಣ ಬೀಳ್ಬೇಕು ಒಂದು.
ಅಯ್ಯೋ ದೇವ್ರೆ, ಇದೆಂಥ ಪರಿಸ್ಥಿತಿ ಬಂದೊದಗಿತಪ್ಪ ನನಗೆ. ಮನೆಯಲ್ಲಿ ನನ್ನ ತಂದೆ ಕೂಡ ಇಲ್ಲ. ಈ ಪಾಪಿ ನೋಡಿದ್ರೆ ಈ ರೀತಿ ವರ್ತನೆ ಮಾಡ್ತಾ ಇದ್ದಾನೆ. ನಾನು ಹೇಗಾದ್ರೂ ಮಾಡಿ ಈತನ ಕೈಯಿಂದ ಪಾರಾಗ್ಲೇಬೇಕು. ಆದ್ರೆ ಹೇಗೆ ಪಾರಾಗ್ಬೇಕು ಅಂತ ಒಂದು ತೋಚ್ತಾ ಇಲ್ಲ. ದೇವ್ರೆ, ನೀನೇ ಏನಾದ್ರೂ ಒಂದು ದಾರಿ ತೋರಿಸ್ಬೇಕಪ್ಪ ನನಗೆ. ಹೌದು, ಸುಮ್ಮನೆ ಈತನನ್ನ ಪ್ರೀತಿಸ್ತೀನಿ ಅಂತ ಹೇಳಿ ಈತನ ಕೈಯಿಂದ ಪಾರಾದ್ರೆ ಆಯ್ತು. ಮಾಂತೇಶ್,
ಇನ್ನೊಂದ್ಸಲ ಅನ್ನು.
ಮಾಂತು, ನಾನು ನಿನ್ನನ್ನ ತುಂಬಾ ಪ್ರೀತಿ ಮಾಡ್ತೀನಿ.
ಹೌದಾ? ಮತ್ತಿಷ್ಟೊತನ ಬೇರೆನ ಹಾರಾಡಿದಿ,
ಅದಾ ನೀವು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತೀರಾ ಅಂತ
ಟೆಸ್ಟ್ ಮಾಡಿದ್ಯಾ? ಮಾತೆಲ್ಲ ಚಂದ ಹೇಳಕತ್ತಾಳ, ಆದ್ರೆ ಯಾಕೋ ಕಣ್ಣು ಕಿಸದ ನೋಡಾಕತ್ತಾಳ.
ಹಾಗೆ ನಿಲ್ವಲ್ಲ?
ಪ್ರೀತಿ ಉಕ್ಕಿ ಹರಿತಾ ಇರ್ಬೇಕಲ್ಲ, ಉಕ್ಕಿ ಹರಿಯೋ ಪ್ರೀತಿಯಲ್ಲಿ ಹಕ್ಕಿ ತರ ಹಾಡಾಡನ್ವಾ?
ಹಾ.
அன்பே அன்பே நான் உன்னை விட மாட்டேன். அன்பே அன்பே நான் உன்னை விட மாட்டேன்.
ಖಂಡವಿದೆಕೋ, ಮಾಂಸವಿದೆಕೋ, ರಕ್ತವಿದೆಕೋ, ಗುಂಡಿಗೆಯ ಈ ಪ್ರೀತಿ ಮಾತ್ರ ಇನಿಯನೆದೆಗೋ. ಓ ಪ್ರಾಣವೇ, ಓ ಪ್ರಾಣವೇ.
ನಾನಿನ್ನ ಬಿಡಲಾರೆ, ನಾನಿನ್ನ ಬಿಡಲಾರೆ.
ಧರೆ ಹತ್ತಿ ಉರಿದು ಆ ಉಲ್ಕೆ ಬಡಿದು ಈ ಜಗವೇ ಸಿಡಿದು ಬಿಡಲಿ ನಾನಿಲ್ಲವೇ. ಈ ಎದೆಯ ಬಗೆದು ನನ್ನ ಹೃದಯ ತೆಗೆದು ಅದರೊಳಗೆ ನಿನ್ನ ಮುಚ್ಚಿ ಕಾಪಾಡುವೆ. ನಿನ್ನ ಕಣ್ಣ ಒಂದು ಹನಿಯು ಈ ಭೂಮಿ ನೋಡದೆ, ನಮ್ಮ ಪ್ರೀತಿ ನೋಡಿ ಕೊರಗಿ ಮರುಭೂಮಿಯಾಗಿದೆ. ಓ ತ್ರಾಣವೇ, ಓ ಪ್ರಾಣವೇ, ನಾನುನ್ನೈ ಬಿಡ ಮಾಟೆ, ನಾನುನ್ನೈ ಬಿಡ ಮಾಟೆ.
ಈಗ ಹೇಗಾಗ್ತಾ ಇದೆ? ಆಕಾಶ ಕಳ್ಸ್ಕೊಂಡ್ ಮೈ ಮೇಲ್ ಬಿತ್ತ, ರಕ್ತ ಹೆಪ್ಪುಗಟ್ತಾ ಇದೆಯಾ, ಭೂಮಿ ಕುಸ್ದಂಗಾಯ್ತಾ? ಮಾಂತೇಶ್, ಆವಾಗ್ಲೇ ನಿಂದ ಹೇಗ ಒಂದೇ ಒಂದು ಕೊನೆ ನಿರ್ಧಾರ ಇತ್ತು, ಈಗ ನಂದು ಒಂದೇ ಒಂದು ಕೊನೆ ನಿರ್ಧಾರ. ನೀನಾಗೆ ನೀನಿಲ್ಲಿಂದ ಹೊರಟೋಗ್ಬೇಕು ಬಂದು, ಇಲ್ಲ ನನ್ನ ಕೈಯಲ್ಲಿ ನೀನು ಸಾವಾಗ್ಬೇಕು ಬಂದು.
ಹೇ ಪ್ರಭು, ಏ ಕ್ಯಾ ಹುವಾ ಅಂಬು? ಅದೇನಾಯ್ತು ಅಂದ್ರೆ, ನೀ ನನ್ನ ಹೆಂಗ ಪ್ರೀತಿಯೊಳಗೆ ಟೆಸ್ಟ್ ಮಾಡಿದ್ಯಲ್ಲ, ಹಂಗ ನೀನು ಎಷ್ಟು ಗರತಿರ್ಬೋದು ಅಂತ ಟೆಸ್ಟ್ ಮಾಡಿದ್ನವ.
ಗೊತ್ತಾಯ್ತಾ?
ಹ್ಞೂ, ನೀ ಬರೇ ಗರತಲ್ವಾ, ಗರತಿ ಗಂಗವ್ವ ಅಂದ್ರ ನೀನ. ಈಗ ನಂದು ಸರಿ ಹೋಯ್ತು, ನಿಂದು ಸರಿ ಹೋಯ್ತು. ಅದನ್ನ ಇಳಿಸಿ ಬಿಟ್ಟಂದ್ರ ನನ್ನ ಹೋಗ್ಬಿಡ್ತಾರೆ ಹೋಗ್ಬಿಡ್ತಾರೆ ಹೋಗ್.
ನೀನೆಂತ ಉಸಿರು ಬಳ್ಳಿ ಜಾತಿಗೆ ಸೇರಿದವನು ಅಂತ ನನಗ್ ಮಾತ್ರ ಚೆನ್ನಾಗಿ ಗೊತ್ತು.
ನನ್ನ ನಂಬಂಬು
ನಿನ್ನ
ಬೇಕಾದ್ರೆ ಶೆಟ್ಟಿಗೆ ಬಾ, ಕುಂಟೆ ಬಿಲ್ಲೆ ಆಡೋಣ ಬಾ.
ಮೊದಲು ಇಲ್ಲಿಂದ ಹೊರಟೋಗಿ ಪ್ರಾಣ ಉಳಿಸ್ಕೋ.
ಇಲ್ಲಿಂದ ಸೀದಾ ಇಲ್ಲಿಂದ ಸೀದಾ ಬಳ್ಳಾರಿಗೆ ಬರ್ಲಾ?
ಹೊರಟೋಗಿ ಇಲ್ಲಿಂದ.
ಹಾ, ನಂಬರು ನೆನ್ಪಿಟ್ಟಾನು. ಸರಿ, ಹೋಗಿ ಬರ್ಲಾ? ಇನ್ನೊಂದ್ಸಲ ನಿಮ್ಮ ಮನೆ ಹಿಂದೆ ನಾ ಹ್ಯಾಂಗಲ್ವ? ಹಾ, ಅಲ್ಲೇ ಹೋಗಿದ್ದಕ್ಕ ಹಿಂಗ ಆಗೈತಿ. ಸರಿ, ನಾನೇನ್ ಬರ್ಲಾ? ಅಯ್ಯೋ, ಅಂಕಲ್ ಬಂದ್ರು.
ಅಪ್ಪ.
ಏನಲ್ಲೇ ಮಿಟಕ್ಲಾಡಿ, ತಲೆಯಿಂದ ತುರ್ಬಾ ಕಟ್ಟಿ ಮುಸ್ರಿ ತಿಕ್ಕು ನಿನಗ ಇಷ್ಟು ಪೊಗರೈತಂದ್ರ ಮೂಕದ ಮೇಲೆ ಮೀಸೆ ಹೊತ್ತಿರುವ ಗಂಡಸ್ ನಾನು. ನಾನು ನಿನ್ನ ಬಿಟ್ಟು ಬಿಡೋಣ ಅನ್ಕೊಂಡಿದ್ದೆ, ಆದ್ರೆ ನೀ ಆಡಿದ್ಯಲ್ಲ ಆಟ. ಈಗ ನೋಡು ನನ್ನ ದೊಡ್ಡ ಆಟ. ಬ ಬ ಬ ಬ ಬ.
ಅಂಬೆ, ಎಂತ ಸೌಂದರ್ಯ ಕಣೆ ನಿಂದು. ಆ ನಿನ್ನ ಸೌಂದರ್ಯವನ್ನು ತಿಂದು ತೇಗ್ಬಿಟ್ಟೆ. ಅವತ್ತು ನೀ ನನ್ನ ಕೆನ್ನೆ ಹೊಡೆದಲ್ಲ, ಇವತ್ತು ನಾನು ನಿನ್ನ ಜೀವನಕ್ಕ ಹೊಡೆದಿಲ್ಲ. ನಿನಗ ಅವತ್ತೆ ಹೇಳಿದ್ದೆ ತಾನೇ, ಬಡವ ಹಾಕೋದು ಬದುಕಿನ ಲೆಕ್ಕ, ಶ್ರೀಮಂತ ಹಾಕೋದು ಗಳಿಕೆ ಲೆಕ್ಕ, ಆದ್ರೆ ಮಾಂತೇಶ್ ಹಾಕೋದೆ ಪಕ್ಕ. ಅಂಬಿ ನಿನ್ನ ಸಾವಿನ ಲೆಕ್ಕ.
ಅಯ್ಯೋ ದೇವ್ರೆ, ನಾನು ನಿನಗೆ ಏನು ಅನ್ಯಾಯ ಮಾಡಿದ್ದೆ ಅಂತ ನನ್ನ ಜೀವನದಲ್ಲಿ ಈ ರೀತಿ ಆಟವನ್ನ ಆಡ್ಬಿಟ್ಟೆ ದೇವ್ರೆ. ಈ ಬಡತನ ಎಂಬ ಮನೆಯಲ್ಲಿ ಸುಂದರವಾಗಿರುವ ಹೆಣ್ಣನ್ನ ಯಾತಕ್ಕಾದ್ರೂ ಹುಟ್ಟಿಸ್ದೆ ಅಂತಂದ್ರೆ, ಒಂದ್ ವೇಳೆ ಹುಟ್ಟಿಸಿದ್ರು ಕೂಡ ಆ ಹೆಣ್ಣಿನ ಮನಸ್ಸಿನಲ್ಲಿ ಪ್ರೀತಿ ಎಂಬ ಭಾವನೆನ ಯಾತಕ್ಕಾದ್ರೂ ಮೂಡಿಸ್ದೆ ಅಂತಂದ್ರೆ, ನಾನು ನನ್ನ ಸೋದರ ಮಾವನನ್ನ ಮನಸಾರೆ ಇಷ್ಟಪಟ್ಟೆ ಎಂಬ ಒಂದೇ ಒಂದು ಕಾರಣಕ್ಕಾಗಿ ನನ್ನ ತಂದೆ ನನ್ನ ಮಾವನ ಜೊತೆ ನನ್ನ ಮದುವೆ ಮಾಡ್ಲಿಕ್ಕೆ ಎಲ್ಲ ತಯಾರಿನೂ ಮಾಡಿಕೊಂಡ್ರು. ಆದ್ರೆ ಮದುವೆಗೆ ಮುಂಚೆ ನಾಯಿ ಮುಟ್ಟದ ಮಡಿಕೆ ಆಗೋಯ್ತು ನನ್ನ ಜೀವನ. ನನ್ನ ತಂದೆ ತುಂಬಾ ಸ್ವಾಭಿಮಾನಿ ವ್ಯಕ್ತಿ. ಮಾತಿಗೊಮ್ಮೆ ಹೇಳ್ತಾ ಇದ್ರು, ಮಗಳೇ ಅಂಬಿಕಾ, ಈ ಬಡತನ ಎಂಬ ಮನೆಯಲ್ಲಿ ಹುಟ್ಟಿರುವ ಹೆಣ್ಣು ಆಸ್ತಿ ಕಳ್ಕೊಂಡ್ರೆ ಮತ್ತೆ ಖರೀದಿಸಬಹುದು, ಒಡವೆ ಕಳ್ಕೊಂಡ್ರೆ ಮತ್ತೆ ತರಬಹುದು, ಆದ್ರೆ ಒಂದು ಹೆಣ್ಣು ಒಂದ್ಸಾರಿ ತನ್ನ ಹೆಣ್ತನವನ್ನು ಕಳ್ಕೊಂಡ್ರೆ ಅವಳಿ ಪ್ರಪಂಚದಲ್ಲಿ ಎದ್ದು ಸತ್ತಂತೆ ಅಂತ. ನಾನು ಬದುಕಿದ್ರು ಕೂಡ ಸತ್ತಂತೆ. ನನ್ನ ತಂದೆಗೆ ನಾನು ಹೇಗೆ ಮುಖ ತೋರಿಸ್ಲಿ? ಇಲ್ಲ, ನನ್ನಿಂದ ನನ್ನ ತಂದೆ ಯಾವತ್ತೂ ನೊಂದ್ಕೊಳ್ಬಾರ್ದು. ನಾನು ಎಂತ ಪಾಪಿ ಮಗಳನ್ನ ಎತ್ತೆ ಅಂತ ನನ್ನ ತಂದೆ ಯಾವತ್ತು ನೋವು ಪಡಬಾರ್ದು. ಹಾಗಾದ್ರೆ ನನ್ನಂತ ಪಾಪಿ ಮಗಳು ಬದುಕಬಾರ್ದು, ನಾನು ಬದುಕಬಾರ್ದು.
ಅಪ್ಪ, ದಯವಿಟ್ಟು ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಅಪ್ಪ.
ಯವ್ವ ಮಗಳ ಅಂಬಿಕಾ, ನೋಡುವ, ನೀ ಹೇಳ್ದಂಗೆ ಭಾಳ ಹೂವು ತೊಗೊಂಬಂದಿನಿ. <laughs> ಏನು ಮಾಡಾಕತ್ತೀವ? ಅಲ್ಲ, ಹುಚ್ಚ ಹುಡುಗಿ ನನಗೆ ಹೂವು ತೊಗೊಂಬ ಅಂತ ಹೇಳಲ್ಲ, ಇಲ್ಲಿ ನೋಡಿದ್ರೆ ಮಣ್ಕೊಂದಾಳ. ಹೇಳುವ ತಂಗಿ, ಹೇಳ. ಹೇ ದೇವ್ರೆ, ಏನಾತಪ್ಪ ನನ್ನ ಮಗಳಿಗೆ? ಅಂಬಿಕಾ, ಏನಾತಪ್ಪ ನಿನಗೆ? ಏ ದೇವ್ರೇ, ಯಾಕಪ್ಪ ಈ ಬಡವನ ಮೇಲೆ ಕೋಪ ಮಾಡ್ಕೊಂಡಿದ್ದೀಯ? ನಾನೇನಪ್ಪ ನಿನಗೆ ಅನ್ಯಾಯ ಮಾಡಿದ್ದೆ? ನನ್ನ ಮಗಳು ಭೂಮಿಗೆ ಬೀಳುವ ಮುನ್ನ ಅವಳ ತಾಯಿನ ಕರ್ಕೊಂಡು ಬಿಟ್ಟೆ. ಮದುವೆ ಆಗಿ ಹೊಸ ಪ್ರಪಂಚಕ್ಕೆ ಕಾಲಿಡಬೇಕಾದ ನನ್ನ ಮಗಳು ಅವಳನ್ನು ಕರ್ಕೊಂಡು ಬಿಟ್ಟೆ. ಯಾಕಪ್ಪ ಯಾಕಪ್ಪ ನನಗೇನಪ್ಪ ಮೋಸ ಮಾಡಿ? ತಾಯಿನ ಕಳ್ಕೊಂಡು ತಪ್ಪಲಿ ಆದ ನನ್ನ ಮಗಳನ್ನ ಬಂಗಾರದಾಗ ಜೋಪಾನ ಮಾಡಿದ್ದೆ. ನನ್ನ ತಂಗಿ ಮಗನಿಗೆ ಕೊಟ್ಟು ಮದುವೆ ಮಾಡಬೇಕಂತ ನೂರಾರು ಕನಸು ಕಂಡಿದ್ದೆ. ಆ ಕನಸನ್ನ ನುಚ್ಚು ನೂರು ಮಾಡಿಬಿಟ್ಟಿಯಲ್ಲೋ. ಬಡವರ ಬಾಳಿನಲ್ಲಿ ಎಷ್ಟೊಂದು ಆಟ ಆಡ್ತಾ ಇದೆಯೋ.
ರೇಷ್ಮೆ ಸೀರೆಯುಟ್ಟು ಮುಡಿಯೊಳಗೆ ಹೂವ ಇಟ್ಟು ಮದುಮಗಳಾಗಿ ಕುಳಿತಿರುವಾಗ ನೋಡುವುದೇ ಭಾಗ್ಯ ನಿನ್ನನು. ಮಂತ್ರ ಹೇಳುವಾಗ ಮಾಂಗಲ್ಯ ಕಟ್ಟುವಾಗ ಹಳ್ಳಿಯ ಹಾಗೆ
ಅಂದ್ರೆ ನನ್ನ ಮಗಳು ವಿಷ ತಗೊಂಡು ಆತ್ಮಹತ್ಯೆ ಮಾಡ್ಕೊಂಡ್ರ? ಯಾಕವ ಆತ್ಮಹತ್ಯೆ ಮಾಡ್ಕೊಳ್ಳೋದಿ? ಮಗಳೇ ಅಂಬಿಕಾ, ನೀನು ಕೇಳಿದ್ದೇನಾದ್ರೂ ಇಲ್ಲ ಅಂತ ಹೇಳಿದ್ದೇನವ? ಆತ್ಮಹತ್ಯೆ ಮಾಡಿಕೊಳ್ಳುವಂಥದ್ದು ಏನ?
ನನ್ನ ಮುದ್ದು ಮಗಳೇ.
ಪ್ರೀತಿಯ ತಂದೆಯವರಿಗೆ ನಿಮ್ಮ ಮಗಳು ಅಂಬಿಕಾ ತಿಳಿಸೋದೇನೆಂದರೆ, ಅಪ್ಪ, ತಂದೆ ತಾಯಿ ಪ್ರೀತಿ ತೋರಿಸಿದ ನೀವು ತಾಯಿಯನ್ನು ಕಳೆದುಕೊಂಡ ಅನಾಥೆಯಾದ ನನಗೆ ಯಾವುದೇ ರೀತಿ ಕೊರತೆಯಾದಂತೆ ಬೆಳೆಸಿದ್ರಿ, ವಿದ್ಯಾವಂತಳನ್ನಾಗಿ ಕೂಡ ಮಾಡಿದ್ರಿ. ಮುಂದೆ ನಾನು ಮೆಚ್ಚಿದ ವರನ ಜೊತೆ ನನ್ನ ಮದುವೆ ಮಾಡಲು ಸಹ ಮುಂದಾದ್ರಿ. ಆದರೆ ನಾನೊಂದು ಬಗೆದರೆ ದೈವ ನನ್ನ ಜೀವನದಲ್ಲಿ ಮತ್ತೊಂದು ಬಗೆಯಿತು ಎನ್ನುವಂತೆ ನೀವು ಮನೆಯಲ್ಲಿ ಯಾರು ಇಲ್ಲದ ಸಮಯದಲ್ಲಿ ಬೆಟ್ಟಪ್ಪ ಸಾಹುಕಾರ ಧಣಿಗಳ ಮಗ ಮಹಾಂತೇಶ ಬಂದು ನನ್ನ ಹೆಂಡತನವನ್ನೇ ಹಾಳು ಮಾಡಿಬಿಟ್ಟನಪ್ಪ, ಹಾಳು ಮಾಡಿಬಿಟ್ಟ. ಶೀಲ ಕಳೆದುಕೊಂಡ ಹೆಣ್ಣು ಈ ಭೂಮಿ ಮೇಲೆ ಬದುಕಿರಬಾರ್ದು ಅಂತ ನಿಮ್ಮನ್ನು ಬಿಟ್ಟು ಬಹುದೂರ ಹೋಗ್ತಾ ಇದ್ದೀನಪ್ಪ. ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸಿ ಬಿಡಿಯಪ್ಪ, ಕ್ಷಮಿಸಿ ಬಿಡಿ.
ಅಂಬಿಕಾ, ಎಂತ ಕೆಲಸ ಮಾಡಿಬಿಟ್ಟೆ ತಾಯಿ. ನಾನು ನಿನಗೆ ಬುದ್ಧಿ ಹೇಳಿದ್ದೆ ತಪ್ಪಾಗಿ ಬಿಟ್ಟಿದ್ದೆ ನಾವು. ಅಯ್ಯೋ ದೇವ್ರೇ, ಆ ಮನೆತನಕ್ಕೆ ನಾನು ಏನಪ್ಪ ಅನ್ಯಾಯ ಮಾಡಿದ್ದೆ? ನನ್ನ ಜೀವನ ಒತ್ತಿ ಇಟ್ಟು ಆ ಮನೆಯಲ್ಲಿ ಕೆಲಸ ಮಾಡು ನನಗೆ ಇಂಥ ಶಿಕ್ಷೆ ಕೊಟ್ಟೇನಪ್ಪ. ಅಯ್ಯೋ
ಏನಣ್ಣ? ಅಲ್ಲ, ಮುಹೂರ್ತಕ್ಕೆ ವೇಳೆ ಆಗಿಲ್ವೇ? ಇನ್ನೂ ಇಲ್ಲೇ ನಿಂತಿದ್ಯಲ್ಲ, ಯಾಕಣ್ಣ?
ಯಾಕೋ ರುದ್ರ, ಒಬ್ಬಳೇ ಮಗಳು ಹೇಗೆ ಮದುವೆ ಮಾಡಿಕೊಡೋದಂತ ವಿಚಾರ ಮಾಡ್ತಾ ಇದ್ದೀಯ? ಹೆಣ್ಣು ಅಂದಮೇಲೆ ಮತ್ತೊಬ್ಬರ ಮನೆ ಬೆಳಗೋದಕ್ಕೆ ಹೋಗಲೇಬೇಕು. ಇದು ಜಗದ ನಿಯಮ ಕಣೋ.
ಬಂದ್ರೇನವ? ನೀವು ಹೇಳ್ದಂಗ ನನ್ನ ಮಗಳಿಗೆ ಸೀರೆ ಬಳಿ ಹೊಸ್ತ ಒಡವೆ ಎಲ್ಲ ತಗೊಂಡು ಬಂದಿರಿ ನವ.
ಕೇಳ್ಬೇಕೇನಣ್ಣ, ನನ್ನ ಮಗಳಿಗೆ ಏನು ಕೊಡಬೇಕು ಅಂತ ನನಗೆ ಗೊತ್ತಿಲ್ವೇ? ಧಾರೆ ಸೀರೆ, ಬಂಗಾರದ ಒಡವೆ ಎಲ್ಲ ತಂದಿದ್ದೀನಿ. ಇದನ್ನೆಲ್ಲ ತೆಗೆದುಕೊಂಡು ಅವಳಿಗೆ ತಯಾರಾಗೋದಕ್ಕೆ ಹೇಳು.
ಹಂಗಾದ್ರ ನನ್ನ ಮಗಳು ಮಣ್ಕೊಂತಾಳ್ರಿ ಅವ. ಆಕಿಗೆ ಎಬ್ಬಿಸಿ ಸೀರೆ ಬಳಿ ಉಡಿಸಿ ಸಿಂಗಾರ ಮಾಡ್ರಿವ. ಯಾಕಂದ್ರ ಇನ್ನೊಂದು ಸ್ವಲ್ಪ ಹೊತ್ತಾಗ ನನ್ನ ಮಗಳದು ಮೆರವಣಿಗೆ ಹೋಗೋದೈತ.
ಮದುವೆ ಅಂದಮೇಲೆ ಮೆರವಣಿಗೆ ಮಾಡಲೇಬೇಕು. ಅದು ನಮ್ಮ ಅಂಬಿಕಾಳ ಮದುವೆ ಮೆರವಣಿಗೆ ಅಂದ್ರೆ ಹಾಗೇನ? ಊರ್ ತುಂಬ ದಾಮ್ ದುಮ್ ಅಂತ ಮಾಡೋಣ. ಹುಚ್ಚ ಹುಡುಗಿ ಮದುವೆ ಇಟ್ಕೊಂಡು ಮಲ್ಕೊಂಡಿದ್ದಾಳಲ್ಲ, ಹೆಬ್ ಸುಮಾದೇವಿ ಅವಳನ್ನ.
ಉಸಿರು ಇಲ್ಲದ ಶರೀರ ನೆಲಕ್ಕೆ ಬಂದ ಮೇಲೆ ಹೇಳಂದ್ರೆ ಎಲ್ಲಿದ್ದು ಹೇಳ್ಬೇಕ್ರಿ ಅವ್ವ, ಅದು ಎಲ್ಲಿದ್ದು ಹೇಳ್ಬೇಕು?
ಏನಾಗಿತ್ತಣ್ಣ ಅಂಬಿಕಾಳಿಗೆ?
ಏನಂತ ಹೇಳ್ರಿ ಅವ್ವ, ನನ್ನ ಮಗಳು ನನ್ನ ಮಗಳು ಆತ್ಮಹತ್ಯೆ ಮಾಡ್ಕೊಂಡ.
ಆತ್ಮಹತ್ಯೆ ಮಾಡಿಕೊಳ್ಳುವಂತ ಆಪತ್ತಾದ್ರೆ ಏನ್ ಬಂದಿತ್ತಣ್ಣ ಅಂಬಿಕಾಳಿಗೆ?
ಆಪತ್ತು, ಅವಮಾನ, ಆಪತ್ತು ಎಂದೂ ತಂದುಕೊಂಡವಳಲ್ರಿ ಅವ ನನ್ನ ಮಗಳು. ಅವಳನ್ನು ಅವಮಾನ ಮಾಡಿ ಶೀಲಾಗೆಡಿಸಿ ಆತ್ಮಹತ್ಯೆ ಮಾಡಿಕೊಳ್ಳುವಾಗ ಒಬ್ಬನೇ ಒಬ್ಬ ಕುಲಘಾತುಕ ಮಾಡುವಾಗನ್ರಿ ಅವ.
ಯಾರು ಯಾರ ಕುಲಘಾತುಕ?
ಯಾರು ಹೆಂಗ ಹೇಳ್ರಿ ಅವ, ನಾನು ಅವನ ಹೆಸರಲ್ಲೆಲ್ಲ ಹೆಂಗ ಹೇಳ್ರಿ ಅವ. ಚಿಕ್ಕ ಮಗು ಇದ್ದಾಗ ಹೆಗಲ ಮೇಲೆ ಕುಂಡ್ರಿಸ್ಕೊಂಡು ಆಟ ಆಡಿಸ್ತಾ ಇದ್ದೆ. ಅವನ ಪುಟ್ಟ ಕಾಲುಗಳಿಂದ ನನಗೆ ಎದೆ ಒದಿಸ್ಕೊಳ್ತಾ ಇದ್ದೆ. ಅವಾಗ ಹಾಳಾದ ಶರೀರಕ್ಕ ಸಂತೋಷ ಆಗ್ತಿತ್ತು. ಆದ್ರೆ ಇವತ್ತು ಅದ ಮಗು ಬೆಳೆದು ದೊಡ್ಡದಾಗಿ ನನ್ನ ಗಂಟ್ಲ ಕರೆದು ರಕ್ತ ಕುಡ್ದೈತಿ ಅಂತ ಹೇಳ. ಇಲ್ಲ, ನಾನು ಸಾಕಿದ ಗಿಳಿ ಒಂದು ಬೆಳೆದು ದೊಡ್ಡದಾಗಿ ಪಂಜರದಿಂದ ಹೊರಗೆ ಹೋಗಿ ಹದ್ದಾಗಿ ನನ್ನ ನೆತ್ತಿ ಮೇಲೆ ಕುಕ್ಕಾಕತ್ತೈತಿ ಅಂತ ಹೇಳ.